ಮುದ್ದಮ್ಮ, ಎಲಿಫೆಂಟ್ ಹೇಗೆ ಸೌಂಡ್ ಮಾಡುತ್ತೆ? ಎಲಿಫೆಂಟ್ ಹೇಗೆ ಸೌಂಡ್ ಮಾಡುತ್ತೆ?
ದೂರ ಹೋಗ್ರಿ, ದೂರ ಹೋಗಿ, ಹತ್ರ ಹೋಗ್ತಿದ್ರಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಮೈಸೂರಲ್ಲಿರೋದ್ರಿಂದ ದಸರಾ ಹಬ್ಬದ ಫಂಕ್ಷನ್ಸ್ ಏನೆಲ್ಲ ನಡೀತಿದೆ ಅಂತ ವೀಡಿಯೋಸ್ ಹಾಕ್ತಿದ್ದೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಿಲ್ಲ, ಪ್ಲೀಸ್ ಆ ವೀಡಿಯೋಸ್ನು ಕೂಡ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವಿವತ್ತು ದಸರಾ ಆನೆಗಳು ಬಂದಿರುತ್ತಲ್ವ, ಸೊ ಅದು ಎಲ್ಲ ಅರಮನೆ ಮೈದಾನದಲ್ಲಿ, ಅರಮನೆ ಹತ್ರ ಇರುತ್ತೆ. ಸೊ ಅವೆಲ್ಲ ವಾಕಿಂಗ್ ಬರ್ತವೆ. ಇವಾಗ ಬೆಳಗ್ಗೆನೆ, ಬೆಳಗ್ಗೆ ಒಂದ್ಸರಿ, ಸಂಜೆ ಒಂದ್ಸರಿ ವಾಕಿಂಗ್ ಕರ್ಕೊಂಬರ್ತಾರೆ. ಅದು ನೋಡೋಣ ಅಂತ ನಾವು 6 ಓ ಕ್ಲಾಕಿಗೆ ಎದ್ದು ಮಕ್ಕಳಿಗೆಲ್ಲ ಸ್ವೆಟರ್ಸು, ಕ್ಯಾಪ್ಸು ಎಲ್ಲ ಹಾಕ್ಕೊಂಡು, ಹಾಗೆ ಮುಖ ತೊಳ್ಕೊಂಡು ಎಲಿಫೆಂಟ್ಸ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಎಲಿಫೆಂಟ್ಸ್ ಎಷ್ಟು ಗಂಟೆಗೆ ಹೊರಗಡೆ ಬರುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಟೈಮಿಂಗ್ಸ್ ಎಲ್ಲ. ನಾವಿವಾಗ 6:30ಗೆ ಹೊರಡ್ತಾ ಇದ್ದೀವಿ. 7 ಓ ಕ್ಲಾಕು, 7:30ಗೆಲ್ಲ ವಾಕಿಂಗ್ ಬರುತ್ತೆ ಅಂತ ಹೇಳಿದರು. ನಮ್ಮ ಭಾವ ಮೈಸೂರಲ್ಲಿ ಪೊಲೀಸ್ ಆಗಿರೋದ್ರಿಂದ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿತ್ತು. ಸೊ ಹಾಗಾಗಿ ನಾವು 6:30ಗೆ ಅಲ್ಲಿಗೆ ರೀಚ್ ಆಗೋಣ ಅಂತ ಹೊರಟಿದ್ದೀವಿ. ಆಲ್ರೆಡಿ ಚಳಿ ಕೂಡ ಸ್ಟಾರ್ಟ್ ಆಗಿದೆ. ಮಳೆನೂ ಹಿಂದಿನ ದಿನ ಮಳೆ ಬಂದಿದ್ದರಿಂದ ಚಳಿ ತುಂಬಾ ಇತ್ತು. ನಾವು ಬೆಳಗ್ಗೆನೇ ಎದ್ದಿದ್ದರಿಂದ ಸ್ವಲ್ಪ ಚಳಿ ಅನ್ನಿಸ್ತು. ಯಾಕಂದರೆ ನಾನು ಮಾರ್ನಿಂಗ್ ಪರ್ಸನ್ ಅಲ್ಲ, ಸ್ವಲ್ಪ ನಾನು ಲೇಟಾಗೇ ಎದ್ದೇಳೋದು. ಈ ಥರ ನೋಡಿ ತುಂಬಾ ಖುಷಿಯಾಯಿತು. ಮೋಡ ಹಾಗೆ ಮೈಸೂರಿನ ಸ್ಟ್ಯಾಚುಸ್ ಎಲ್ಲ ನೋಡಿ ಸಖತ್ತಾಗಿತ್ತು ಅನ್ನಿಸ್ತು. ಬೆಳಗ್ಗೆನೇ ಎದ್ದಿದ್ದು ತುಂಬ ಖುಷಿಯಾಯಿತು. ಹಾಗೆ ಇಲ್ಲೆಲ್ಲ ಎಲಿಫೆಂಟು ಹಾಗೆ ಗಿಡಗಳದ್ದು ಫ್ಲವರ್ಸ್ ಎಲ್ಲ ಈ ಥರ ವೃತ್ತಗಳಲ್ಲಿ ಅದ್ರ ಸುತ್ತನೂ ಪೇಂಟ್ ಮಾಡಿದ್ದಾರೆ. ಅದು ಹೈಲೈಟಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ನಾನು ಅಂದ್ಕೊಂಡೆ ಎಷ್ಟು ಜನ ಬಂದಿರ್ಬೋದು, ಸ್ವಲ್ಪ ಜನ ಬಂದಿರ್ಬೋದು, ನಾನು ಇಮ್ಯಾಜೇ ಮಾಡ್ಕೊಂಡಿರಲಿಲ್ಲ ಇಷ್ಟು ಜನ ಬಂದಿರ್ತಾರೆ ಎಲಿಫೆಂಟ್ ವಾಕ್ ಮಾಡೋದನ್ನ ನೋಡೋಕ್ಕೆ ಅಂತ. ತುಂಬಾ ಜನ ಇದ್ದರು. ಏನೋ ಫಂಕ್ಷನ್ ನಡೀತಿದೆಯೇನೋ, ಏನೋ ಆಲ್ರೆಡಿ ದಸರಾ ಇವತ್ತೇ ಏನೋ ಅನ್ನಿಸ್ಬಿಡ್ತು, ಅಷ್ಟು ಜನ ಇದ್ದರು. ಅಷ್ಟು ಅರಮನೆ ಮುಂದೆ ತುಂಬಾ ಜಾಸ್ತಿ ಜನ ಇದ್ದರು. ನಾವು ಹೋಗಿದ್ದಕ್ಕೂ ಆನೆಗಳು ಹೊರಗಡೆ ಬಂದಿದ್ದಕ್ಕೂ ಒಂದೇ ಆಯಿತು, ನೋಡೋಕ್ಕೆ ಸಿಕ್ತು. ಹತ್ರದಿಂದ ನಾನು ಅರಮನೆಯಿಂದ ಅಲ್ಲಿಂದ ಬರೋದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ಲು ನಮ್ಮ ಅಕ್ಕ. ಅವಳು ಕೂಡ ಹೋಗಿದ್ಲು ಫಸ್ಟೇ, ಇವಾಗ ನಮ್ಮನ್ನು ಕರ್ಕೊಂಬಂದಿದ್ದಾಳೆ. ಅಲ್ಲಿಂದ ನೋಡೋಕ್ಕಾಗಲಿಲ್ಲ, ಅಲ್ಲಿ ಕ್ರೌಡು ಇತ್ತು. ನನಗೆ ಕ್ರೌಡಲ್ಲಿ ಅಷ್ಟು ಕಂಫರ್ಟಬಲ್ ಆಗಿರಲ್ಲ ತೋರ್ಸೋಕ್ಕೂ. ಸರಿ ಅಂತ ಹೇಳಿ ನಾನು ರೋಡಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ನೋಡ್ಬೋದು ನಿಮಗೆ ಸೆಕ್ಯೂರಿಟೀಸ್ ಎಲ್ಲ ಎಷ್ಟು ಇರುತ್ತೆ ಅಂತ.
ಎಷ್ಟು ಒಂದು 10 ಆನೆಗಳಿದೆ ನೋಡೋಕ್ಕೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಈ ವಿಡಿಯೋಗೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಹೇಳ್ತಾ ಇಲ್ಲ. ನಿಜ ಅಲ್ಲಿ ರಿಯಲ್ ಆಗಿ ಅದು ವಾಕ್ ಮಾಡ್ಕೊಂಡು ಬರ್ತಿರೋದು ನೋಡೋಕ್ಕೆ ಮನ್ಸಿಗೆ ತುಂಬಾ ಖುಷಿ ಆಯಿತು. ನನ್ನ ಮಗಳು ಭಯ ಪಟ್ಕೊತಾ ಇದ್ಲು. ನಮ್ಮೂರ ಹತ್ರನೇ ದುಬಾರೆ ಫಾರೆಸ್ಟ್ ಅಂತ ಇದೆ. ಸೊ ಅಲ್ಲೂ ಕೂಡ ಆನೆಗಳದ್ದು ಶಿಬಿರ ಅದು. ಅಲ್ಲೂ ಆನೆಗಳನ್ನ ತೋರಿಸಿದ್ದೀವಿ. ಆದರೆ ಇಲ್ಲೂ ಇಷ್ಟು ಕ್ರೌಡು ನೋಡಿ ಬೆಳಿಗ್ಗೆ ಬೆಳಿಗ್ಗೆನೆ ಆನೆಗಳೆಲ್ಲ ನೋಡಿದ್ಲಲ್ಲ, ಸ್ವಲ್ಪ ಭಯ ಪಟ್ಕೊಂಡ್ಲು. ಭಯ ಇದ್ರೂ ಅವಳಿಗೆ ನೋಡಬೇಕು ಒಟ್ಟಿನಲ್ಲಿ ಆನೆ ಜೊತೆನೇ ಹೋಗಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ನಾವು ಇಲ್ಲಿ ಸ್ಟಾರ್ಟಿಂಗೇ ಸಿಕ್ಕಿದ್ರಿಂದ ಸ್ವಲ್ಪ ಕ್ರೌಡು ಇದ್ದಿದ್ರಿಂದ ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೆಕ್ಯೂರಿಟಿ ಕೂಡ ಜಾಸ್ತಿನೇ ಇತ್ತು, ಪೊಲೀಸವರೆಲ್ಲ ತುಂಬ ಜಾಸ್ತಿ ಇದ್ದರು. ದೂರ ದೂರ ಹೋಗಿ ಅಂತ ಹೇಳ್ತಾ ಇದ್ರು. ನಾನು ಇಲ್ಲಿ ವಿಡಿಯೋ ಜೊತೆ ನಿಮಗೆ ತೋರಿಸ್ತಾ ಇದ್ದೀನಲ್ವಾ ನೋಡಿ. ಇದು ಸ್ಟಾರ್ಟಿಂಗ್ಗೆ ಇಲ್ಲಿ ಮಾರ್ಕೆಟ್ ಹತ್ತತ್ರ ಬಂದಂಗೆ ಹೂವೆಲ್ಲ ಕೊಡ್ತಾರೆ, ಹೂವೆಲ್ಲ ಹಾಕ್ತಾರೆ ಆನೆಗೆ. ಇಷ್ಟ ಇದ್ದವರು ಆ ಆನೆ ಮೇಲೆ ಆನೆಗೆ ಹೂ ಕೊಡಬೇಕು ಅಂತ ಅಂದ್ಕೊಂಡವರು ಹೂ ಕೂಡ ಕೊಟ್ಟು ಅದಕ್ಕೆ ಹೂ ಹಾಕ್ತಾರೆ. ಮಾವುತಗಳು ಕೂತಿರ್ತಾರಲ್ವ ಮೇಲೆ, ಅವರೆಲ್ಲ ಹೂ ಹಾಕ್ತಾರೆ. ಅವಾಗಂತೂ ತುಂಬ ನೋಡೋಕೆ ಚೆನ್ನಾಗಿ ಅನಿಸುತ್ತೆ. ನಾವು ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ನೋಡಾದ್ಮೇಲೆ ನೆಕ್ಸ್ಟ್ ಸಿಗ್ನಲ್ಲಿಗೆ ಹೋಗೋಣ, ನೆಕ್ಸ್ಟು ಸರ್ಕಲಿಗೆ ಬರುತ್ತೆ ಅಂತ ಹೇಳಿದ್ರು ನಮ್ಮ ಭಾವ. ಮಕ್ಕಳೆಲ್ಲ ಸರಿಯಾಗಿ ನೋಡ್ಲಿಲ್ವಲ್ಲ, ನಾವು ಬಂದಿದ್ದಕ್ಕೂ ಆನೆ ಬಂದಿದ್ದಕ್ಕೂ ಒಂದೇ ಆಯ್ತಲ್ವ. ಸೊ ಹಾಗಾಗಿ ನಾವು ನೆಕ್ಸ್ಟ್ ಸರ್ಕಲಿಗೆ ಹೋಗೋಣ, ಅಲ್ಲೂ ಕೂಡ ಆನೆ ಬರುತ್ತೆ, ಅಲ್ಲಿ ಕ್ರೌಡ್ ಜಾಸ್ತಿ ಇರಲ್ಲ, ಬನ್ನಿ ಹೋಗೋಣ ಅಂತ ಹೇಳಿ ನಾವಿವಾಗ ಹೋಗ್ತಾ ಇದ್ದೀವಿ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಟ್ರಾಫಿಕ್ ಕೂಡ ಜಾಮ್ ಆಗಿರುತ್ತೆ, ಆನೆ ಹೋಗ್ಬೇಕಲ್ಲ, ಸೊ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಸ್ಟಾಪ್ ಮಾಡಿರ್ತಾರೆ. ನಾವು ಇದು ದೊಡ್ಡ ಗಡಿಯಾರ ಅಂತ ಈ ಸರ್ಕಲ್ಲಿಂದ ಸ್ವಲ್ಪ ಆ ಕಡೆ ಹೋದರೆ ಅಲ್ಲೂ ಬರುತ್ತೆ. ಸೊ ಅಲ್ಲಿ ನಾವು ಇಲ್ಲಿ ಹೋಗೋಷ್ಟೊತ್ತಿಗೆ ಅಲ್ಲಿ ಜನಗಳೆಲ್ಲ ನಡ್ಕೊಂಡೇ ಆಲ್ರೆಡಿ ಬಂದ್ಬಿಟ್ಟಿದ್ರು. ಸರಿ ಬೇಡ, ನೆಕ್ಸ್ಟ್ ಸರ್ಕಲಿಗೆ ಹೋಗೋಣ ಅಂತ ಹೇಳಿ ನಾವು ಹೋಗ್ತಿದ್ದೀವಿ. ನೋಡಿ ಬೆಳಗ್ಗೆನೆ ಯಾರು ಜಾಸ್ತಿ ಜನನೇ ಇಲ್ಲ. ನಮ್ಮ ಬೆಂಗಳೂರಲ್ಲಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ 10 o'clockಗೆ ಜನ ಇರ್ತಿದ್ರು, ಅಷ್ಟು ಜನ ಇರ್ತಿದ್ರು. ಮೈಸೂರಲ್ಲಿ ಸ್ವಲ್ಪ ಜಾಸ್ತಿ ಜನ ಕಡಿಮೆನೆ, ಆನೆ ನೋಡೋಕ್ಕೆ ಅಂತ ತುಂಬ ಜನ ಬಂದಿದ್ದಾರೆ. ನಾವು ನೆಕ್ಸ್ಟ್ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಮುದ್ದಮ್ಮ ನೋಡಿ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ, ಅದಕ್ಕೆ ನಂಗೆ ನಗು ಬರ್ತಿತ್ತು. ಎಲಿಫೆಂಟ್ ಕ್ಯಾಪ್ ಕೂಡ ಹಾಕೊಂಬಂದಿದ್ಲು. ಇದು ನಾನು ಬೆಂಗಳೂರಲ್ಲಿ ನಮ್ಮ ಅಕ್ಕನ ಮಕ್ಕಳಿಗೆ ರ್ಯಾಬಿಟ್ ಕ್ಯಾಪು ಹಾಗೆ ಎಲಿಫೆಂಟ್ ಕ್ಯಾಪು, ನಮ್ಮ ಬಬ್ಲುಗೆ ರ್ಯಾಬಿಟ್ ಕ್ಯಾಪ್, ಇಬ್ರಿಗೂ ರ್ಯಾಬಿಟ್ ಕ್ಯಾಪು. ನಮ್ಮ ಅಮ್ಮಗೆ ಅದು ಸ್ವಲ್ಪ ದೊಡ್ಡದಿರೋದ್ರಿಂದ ಎಲಿಫೆಂಟ್ ಕ್ಯಾಪ್ ತಂದಿದ್ದೆ, ಅದನ್ನು ಹಾಕಿದ್ದಾಳೆ ನಮ್ಮ ಅಕ್ಕ ಮುದ್ದಮ್ಮಂಗೆ. ನೋಡ್ಬೋದು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಎಲ್ಲರೂ ಅವಳನ್ನೇ ನೋಡ್ತಾ ಇದ್ರು. ಎಲಿಫೆಂಟ್ ಕ್ಯಾಪ್ ಹಾಕೊಂಡು ನೀನೇ ಒಂದು ಚಿಕ್ಕ ಎಲಿಫೆಂಟ್ ನೋಡೋಕೆ ಬಂದಿದ್ಯಾ ಅಂತ ಎಲ್ಲ ಮಾತಾಡಿಸ್ತಾ ಇದ್ರು. ಹಾಗೆ ಇಲ್ಲಿ ನಮ್ಮ ಅಕ್ಕ ಅವಳದು ಶಾಲ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ. ನಮ್ಮ ಮನೆಯವರು, ನಾನು ಒಂದು ಶಾಲ್ ಆರ್ಡ್ರ್ ಮಾಡಿದ್ದೆ, ಅಮೆಝಾನ್ ಬಿಗ್ ಬಿಲಿಯನ್ ಡೇ ನಡೀತಲ್ವಾ, ಸೊ ಅಲ್ಲಿ ನಂಗೊಂದು ತುಂಬ ಇಷ್ಟ ಆಗಿತ್ತು ಉಲ್ಲಂದು. ಸ್ವಲ್ಪ ಅದು ದಪ್ಪ ಉಲ್ಲನಲ್ಲಿ ಹಾಕಿರ್ತಾರೆ ಅಂತ ಆರ್ಡ್ರ್ ಮಾಡಿದೆ, ಅದು ಒಳ್ಳೆ ಬೆಡ್ಶೀಟ್ ಥರ ಬಂದಿದೆ. ಸೊ ನೋಡು, ಇದು ಹೈದ್ರಾಬಾದಿಂದನೋ ಎಲ್ಲಿಂದನೋ ತರಿಸಿದ್ದು ಅಂತ ಹೇಳ್ತಿದ್ಲು. ಅವ್ರ ಫ್ರೆಂಡ್ ಹತ್ರ ತರಿಸಿದ್ದೆ. ಇದು ಇನ್ನೊಂದಿದೆ, ಅದನ್ನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ಲು. ನಾನು ತರಿಸಿರೋದು ಚೆನ್ನಾಗಿದೆ, ಸ್ವಲ್ಪ ಲೆಂತ್ ದೊಡ್ಡದಾಗೋಯ್ತು, ಸ್ವಲ್ಪ ಚಿಕ್ಕದಿದ್ದಿದ್ರೆ ಚೆನ್ನಾಗಿರ್ತಿತ್ತು. ನೆಕ್ಸ್ಟು ಯಾವಾಗಾದರೂ ಹಾಕೊತೀನಲ್ವ ಶಾಲು, ಸೊ ಆವಾಗ ತೋರಿಸ್ತೀನಿ. ಅದು ಮುದ್ದಮ್ಮಂಗೆ ಅಂತಲೇ ತರಿಸಿದ್ದು, ಹೊರ್ಗಡೆ ಎಲ್ಲಾದರೂ ಹೋದಾಗ ಅವಳಿಗೆ ಈ ಥರ ಹೊಚ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳಿನೇ ತರಿಸಿದ್ದು. ಅವಳು ಚಿಕ್ಕ ಪಾಪುಯಿಂದನೂ ನನಗೆ ಅದು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಮನೆಯವ್ರು ಬೇಡ ಬೇಡ ಅಂದ್ಕೊಂಡೇ ಇದ್ದರು. ಇಲ್ಲ ಇದು ಬೇಕು ಅಂತ ನಾನು ಈಗ ಬಿಗ್ ಬಿಲಿಯನ್ ಡೇಲಿ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಿ ಆರ್ಡ್ರ್ ಮಾಡಿಸ್ಕೊಂಡು ತರಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ. ಇಲ್ಲಿ ನಾನು ಬೇಡ ಅವ್ರು ರಿಟರ್ನ್ ಕೊಡಿ ಅಂತ ಹೇಳಿದೆ, ಬಟ್ ಅದು ಅವ್ರು ಕೊಡಲೇ ಇಲ್ಲ. ಇಷ್ಟ ಆಗೈತಲ್ವ ಇಟ್ಕೊ ಅಂತ ಹೇಳಿ ನಮ್ಮ ಮನೇಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ಯೂಸ್ ಮಾಡಿದಾಗ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಸರ್ಕಲಲ್ಲಿ ಅಷ್ಟು ಕ್ರೌಡ್ ಇಲ್ಲ, ಆನೆಗಳೆಲ್ಲ ಹೇಗೆ ನಡ್ಕೊಂಬರ್ತಿದ್ದಾವೆ ಅಂತ ನೋಡಿ. ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ 2 ಸರ್ಕಲ್ ಅಷ್ಟೇ ಕ್ರಾಸ್ ಮಾಡಿರೋದದು. ಅಷ್ಟೊತ್ತಿಗೆ ಹಾರಗಳು ಹೂವೆಲ್ಲ ಕೊಟ್ಟು ಆರ್ ಆರ್ ಇದು ದಸರಾದ್ದು ವೈಬೇ ಬಂದ್ಬಿಟ್ಟಿದೆ. ಯಾನೆ ಮೈಸೂರಿಗೆ ಬಂತು ಅಂದರೆ ದಸರಾ ವೈಬ್ ಸ್ಟಾರ್ಟ್ ಆಯಿತು ಅಂತಾನೆ. ನೋಡೋಕ್ಕೆ ತುಂಬ ಖುಷಿ ಆಯ್ತಿತ್ತು. ನಾವು ಕೂಡ ಹಾರ ಕೊಟ್ವಿ, ನಾವು ಕೂಡ ಹೂ ಕೊಟ್ವಿ, ಹಾರ ಅಲ್ಲ. ನಮ್ಮ ಆ ಕಡೆಯಿಂದ ರಿಟರ್ನ್ ಬರಬೇಕಾದ್ರೆ ಹೂ ಕೊಟ್ಟಿದ್ದು. ಯಾಕಂದರೆ ಇದು ಬನ್ನಿ ಮಂಟಪ ತನಕ ವಾಕಿಂಗ್ ಹೋಗುತ್ತೆ ಅಂತ ಅಂದ್ಕೊಂಡಿದ್ವಿ. ಒಂದೊಂದು ದಿನ ಬನ್ನಿ ಮಂಟಪ ತನಕನೂ ಕರ್ಕೊಂಡೋಗ್ತಾರಂತೆ, ಒಂದೊಂದು ದಿನ ಆನೆಗಳೆಲ್ಲ ಟಯರ್ಡ್ ಆಗ್ತವೆ ಅಂತ ಹೇಳಿ ಅಲ್ಲಿ ಮಾವುತದವರೆಲ್ಲ ಸೇರಿ ಒಂದು ಕಾಫಿ ಶಾಪ್ ಇದೆ, ಅಲ್ಲಿಗೆ ಹೋಗಿ ಕಾಫಿ ಕುಡ್ಕೊಂಡು ವಾಪಸ್ ಬರ್ತಾರೆ. ಅವ್ರ ಲಕ್ ನೋಡಿ, ಎಲ್ಲರೂ ಕಾರಲ್ಲಿ, ಬೈಕಲ್ಲಿ, ಸೈಕಲ್ಲಿ ಎಲ್ಲ ಹೋದರೆ ಆನೆ ಮೇಲೆ ಬಂದು ಕಾಫಿ ಕುಡಿತಾರೆ. ಅದು ನೋಡೋಕೆ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಆನೆ ಮೇಲೆ ಬಂದು ಕಾಫಿ ಕುಡಿತಿದ್ದಾರಲ್ವ ಅಂತ ಹೇಳಿ ಮುಂದೆ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ನಿಮಗೂ ಕೂಡ ತೋರಿಸ್ತೀನಿ. ಆನೆಗಳೆಲ್ಲ ಹೇಗೆ ಅವರು ಕಾಫಿ ಕುಡಿಯೋ ತನಕ ವೆಯ್ಟ್ ಮಾಡ್ತವೆ, ಎಷ್ಟು ನೀಟಾಗಿ ಲೈನಾಗಿ ನಿಂತಿರ್ತವೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಂದು ವಾಯ್ಸ್ ಸ್ವಲ್ಪ ಚೇಂಜ್ ಅನ್ನಿಸ್ತಾ ಇರ್ಬೋದು ಏನೋ ಅನ್ನಿಸ್ತಾ ಇದೆ. ಯಾಕಂದರೆ ನೀರು ಚೇಂಜ್ ಆಯ್ತಲ್ವ, ನಾನು ಬಿಸಿನೀರು ಮತ್ತು ಕೋಲ್ಡ್ ವಾಟರ್ ಎರಡೂ ಕುಡಿತಿರೋದ್ರಿಂದ ನಮ್ಮ ಅಕ್ಕನ ಮನೇಲಿ ಸ್ವಲ್ಪ ಕೋಲ್ಡ್ ಆಗಿದೆ. ಹಾಗೆ ನೈಟ್ ಫುಲ್ಲು ಫ್ಯಾನ್ ಹಾಕೊಂಡು ಮಲ್ಕೊಂಡಿರೋದ್ರಿಂದ ಕೋಲ್ಡ್ ಆಗಿದೆ. ವಾಯ್ಸ್ ಸ್ವಲ್ಪ ಕಿರಿಕಿರಿ ಅನ್ಸಿದ್ರೆ ಏನು ಅಂದ್ಕೊಂಡ್ಬೇಡಿ. ಇಲ್ಲಿ ನಮ್ಮ ಅಕ್ಕ ಹೂ ತಗೊಂತಿದ್ದಾಳೆ. ಈ ಆಂಟಿ ನೋಡಿ, ನಾನು ವಿಡಿಯೋ ಮಾಡ್ತಾನೆ ಇದ್ದೀನಿ, ಸರಿಯಾಗಿ ಮಾರೇ ಹಾಕಿಲ್ಲ. ಆ ಮಾರ ಹಾಕಿದ್ದಕ್ಕೂ ಆ ರೆಡ್ ಕಲರಲ್ಲಿ ಹತ್ರ ಇಟ್ಕೊಂಡಿದ್ದು, ರೆಡ್ ಕಲರ್ ರೋಸ್ ಇದೆಯಲ್ವ ಅಲ್ಲಿ ಇಟ್ಕೊಂಡಿದ್ರು. ಅದಾದಮೇಲೆ ಅದು ಮುಂದಕ್ಕೆ ಇಟ್ಕೊಂಡ್ಬಿಡ್ತಾರೆ. ಅದಾದಮೇಲೆ ಎಕ್ಸ್ಟ್ರಾ 20 ರುಪೀಸಿಗೆ ತೊಗೊಳ್ಳಿ ಅಂತ ಹೇಳ್ತಾರೆ. ನಮ್ಮ ಅಕ್ಕಂಗೆ ಬೇಜಾರೇ ಆಗೋಯ್ತು.
ಹಾಗೆ ಸಿಟ್ಟು ಕೂಡ ಬಂತು, ಬೇಡ ಅಂತ ಹೇಳಿ ಅಲ್ಲಿ ಪಕ್ಕದಲ್ಲಿ ತಗೊಂಡ್ಲು. ಅದಕ್ಕೆ ಆ ಆಂಟಿ ಕೂಡ ಬೇಜಾರಾಯಿತು. ಅವ್ರು ಕರೆಕ್ಟಾಗಿ ಕೊಟ್ಟಿದ್ರೆ ಇವಳು ಏನಕ್ಕೆ ಬೇಡ ಅಂತಿದ್ಲಲ್ವಾ? ಆ ಥರ ಮೋಸ ಮಾಡಬೇಡಿ. ಒಬ್ರಿಗೆ ಮೋಸ ಮಾಡೋದ್ರಿಂದ ಈ ಚಿಕ್ಕ ಸ್ವಲ್ಪ ಹೂಗಳಿಂದ ಏನು ಸಿಗುತ್ತೆ ಅಲ್ವಾ? ನೀವು ಕೂಡ ಗ್ರಾಹಕರಿಗೆ ಇಂಪ್ರೆಸ್ ಆಗೋ ಥರ ಕೊಡಬೇಕು ತಗೊಳ್ಳೋರಿಗೆ ಅಂತ ಹೇಳ್ತೀನಿ. ಅದೇ ಬೆಳಗ್ಗೆನೆ ಬೇಜಾರಾಯಿತು. ನಾನು ಅದಕ್ಕೆ ಸೈಡಿಗೆ ಬರ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನೋಡಿ, coffee ಕುಡಿಯೋಕ್ಕೆ ನಿಲ್ಲಿಸಿರೋದು. ಅದು ಚಿಕ್ಕ ಅಂಗಡಿನೇ, ಟೀ ಸ್ಟಾಲು. ಸೊ ಅಲ್ಲಿಗೆ ಬಂದು coffee ಕುಡಿತಿದ್ದಾರೆ. ಆನೆಗಳೆಲ್ಲ ಸ್ಟ್ರೈಟಾಗಿ ನಿಲ್ಲಿಸಿದ್ರು. ಮುಂದೆ ಬರುತ್ತೆ ಅಂತ ಹೇಳಿ ಮತ್ತೆ ನಾವು ನೆಕ್ಸ್ಟ್ ಸ್ಟಾಪಿಗೆ ಹೋಗಿದ್ವಿ. ಬಟ್ ಆನೆ ಬರ್ತಾ ಇಲ್ಲ, ಇಲ್ಲೇ ನಿಂತಿದ್ದಾರಲ್ಲ, ಏನು ಇಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ ನೋಡಿದ್ರೆ ಇಲ್ಲಿ coffee ಕುಡಿತಾ ಇದ್ರು ಅವರು ಮಾವುತಗಳು. ಸೊ ಹಂಗಾಗಿ ಆನೆಗಳೆಲ್ಲ ಘನ ಗಾಂಭೀರ್ಯದಿಂದ ನಿಂತಿದ್ವು. ನೋಡೋಕೆ ತುಂಬ ಖುಷಿ ಆಯಿತು. ಅಲ್ಲಿ ನನಗೆ ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲ್ ಆನೆಗಳಂದರೆ ತುಂಬಾ ಇಷ್ಟ. ನಾವು ಯಾವಾಗಲೂ ಕುಶಾಲನಗರಕ್ಕೆ ಹೋದಾಗ ದುಬಾರೆ ಫಾರೆಸ್ಟ್ಗೆ ಹೋಗ್ದೇ ಬರೋದೇ ಇಲ್ಲ. ಇಲ್ಲಿ ಆನೆ ನೋಡೋಕ್ಕೆ ಅಂತಲೇ ನಾನು ಹೇಳ್ಬೇಕು ಅಂದರೆ ಎದ್ದೇಳಲ್ಲ ಬೆಳಗ್ಗೆ ಬೆಳಗ್ಗೆನೇ ಬೇಗ. ನಮ್ಮ ಅಕ್ಕಂಕಿಂತ ಎಲ್ಲಕ್ಕಿಂತ ನಾನೇ ಫಸ್ಟ್ ಎದ್ದು ಎಲ್ಲರನ್ನೂ ಎಬ್ಸಿ ಕರ್ಕೊಂಡು ಬಂದಿದ್ದೀನಿ. ತುಂಬ ಖುಷಿ ಆಯಿತು ನೋಡಿ. ಸಂಜೆ ಕೂಡ ಹೋಗೋಣ ಅಂತ ಅಂದ್ಕೊಂಡ್ವಿ, ಸಂಜೆ ಹೋಗೋಕ್ಕಾಗಿಲ್ಲ. ತುಂಬ ಚೆನ್ನಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲೀಸಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಇಲ್ಲಿ coffee ಕೂಡ ಕುಡ್ದಾದ್ಮೇಲೆ ರಿಟರ್ನ್ ಹೋಗ್ತಾರೆ. ಯಾಕಂದರೆ ಹೇಳಿದ್ನಲ್ವ, ಬನ್ನಿ ಮಂಟಪ ತನಕ ಕರ್ಕೊಂಡು ಹೋದರೆ ಆನೆಗಳೆಲ್ಲ ಟಯರ್ಡ್ ಆಗ್ತವೆ. ಒಂದಿನ ಬಿಟ್ಟು ಒಂದಿನ ಬನ್ನಿ ಮಂಟಪ ತನಕ ಕರ್ಕೊಂಡು ಹೋಗ್ತಾರಂತೆ. ಲೈಟಿಂಗ್ಸ್ದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋಗಳನ್ನೂ ನೋಡಿ ಫ್ರೆಂಡ್ಸ್ ಪ್ಲೀಸ್. ಹಾಗೆ ಇಲ್ಲಿ ನನ್ನ ಮಗಳು ನೋಡ್ಬೋದು, ಎಷ್ಟು ಮುಂದೆ ಆನೆ ಹೋದರೂ ಅಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು ಅಂತ ಹೇಳೋರು. ಆದಷ್ಟು ನಾವು ಕರ್ಕೊಂಡೋದ್ವಿ. ನೆಕ್ಸ್ಟ್ ಇವಾಗ ಅದು ಕ್ರಾಸ್ ಮಾಡ್ಕೊಂಡು ಹೋಗ್ತಿರೋದ್ರಿಂದ ನಾವು ಇಲ್ಲಿ ತನಕ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ವಲ್ವ ಹೂ ತಗೊಂಡು. ಇವಾಗ ನಾವು ಆ ಹೂ ತಗೊಂಡು ನೆಕ್ಸ್ಟ್ ಮುಂದೆ ಹೋಗೋಣ ಅಂತ ಹೇಳಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಬಬ್ಲು ನಾನು ಕೊಡ್ತೀನಿ ಅಂತ ಹೂನ ಇಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾನೆ. ನಮಗೇನೆ ಅಲ್ಲಿ ಆನೆ ಹೈಟ್ ಇರೋದ್ರಿಂದ ಅಲ್ಲಿ ತನಕ ಮಾವುತನ ತನಕ ಎಸಿಯೋಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ ನಮ್ಮ ಬಾಬಾ ನಾನು ಕೊಡ್ತೀನಿ ಬಿಡಿ ಅಂತ ಹೇಳಿದ್ರು. ಇಲ್ಲ ನಮ್ಮ ಅಕ್ಕ ನಾನೇ ಕೊಡ್ತೀನಿ ಅಂತ ಹೇಳಿ ಇಟ್ಕೊಂಡಿದ್ದಾಳೆ, ಇಸ್ಕೊಂಡು ಹೂನ. ಅದಾದಮೇಲೆ ಅಲ್ಲಿ ನಡ್ಕೊಂಡು ಬರ್ತಿರ್ತಾರೆ ಆ ಕಡೆ ಈ ಕಡೆ ಇಬ್ಬರು ಮಾವು, ಆನೆ ಮೇಲೆ ಒಬ್ಬರು ಕೂತಿರ್ತಾರೆ, ಆ ಕಡೆ ಈ ಕಡೆ ಅವ್ರನ್ನ ಆನೆನ ಸಾಕ್ತಿರ್ತಾರಲ್ವ ಅವರೇ ಮಾವುತಗಳೇ ನಿಂತಿರ್ತಾರೆ. ಅವ್ರ ಹತ್ರನೇ ಕೊಟ್ಲು. ಫ್ರೂಟ್ಸ್ ಬಾಳೆಹಣ್ಣು ಕೂಡ ಕೊಟ್ಟಿದ್ರು. ಅದು ನಮ್ಮ ಬಾವ ಹೇಳ್ತಾ ಇದ್ರು, ಆ ಥರ ಎಲ್ಲ ಕೊಡಬಾರ್ದು, ಇಸ್ಕೊಳ್ಳಲ್ಲ ಅವರು, ಸೆಕ್ಯೂರಿಟಿ ಪರ್ಪಸ್ಸಿಗೆ ಪೊಲೀಸ್ ಅವ್ರು ಇಸ್ಕೊಳಕ್ಕೆ ಬಿಡಲ್ಲ, ಆದರೂ ಇಸ್ಕೊಂಡಿದ್ದಾರೆ ಸ್ವಲ್ಪ ಅಷ್ಟೇ ಅಂತ ಹೇಳಿದ್ರು. ಇಲ್ಲಿ ನೋಡಿ ಹೂ ಕೊಟ್ವಿ, ಅದನ್ನು ಕೂಡ ಹಾಕಿದ್ರು. ತುಂಬ ಖುಷಿ ಅನ್ನಿಸ್ತು. ದೇವರಿಗೇನೆ ಹೂ ಹಾಕ್ತಿದ್ದೀವೇನೋ ಅನ್ನೋ ಥರ ಅನಿಸುತ್ತಲ್ವ? ಒಬ್ಬೊಬ್ರಿಗೆ ಹಂಗೆ ಅನ್ಸುತ್ತೆ, ನಮಗೆ ಹಂಗೆ ಅನ್ನಿಸ್ತು. ಅದನ್ನು ಹೇಳ್ದೆ ಏನು ಅಂದ್ಕೊಂಡ್ಬೇಡಿ ಜಾಸ್ತಿ ಮಾತಾಡ್ತಿದ್ದಾಳೆ ಅಂತ.
ನೋಡ್ಬೋದು ಹೇಗೆ ಅನಿಸ್ತಿದೆ. ಇನ್ನು ದಸರಾ ಒಂದು 3 ಡೇಸ್ 4 ಡೇಸ್ ಇದ್ದಂಗೆ ಆನೆ ಮೇಲೆಲ್ಲ ಪೇಂಟ್ ಎಲ್ಲ ಬಿಡಿಸ್ತಾರೆ. ಅವಾಗಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ವಿಡಿಯೋಗಳನ್ನು ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಯಾರೆಲ್ಲ ಮೈಸೂರಿಗೆ ಬಂದು ಈ ದಸರಾ ವೈಬ್ನ ನೋಡೋಕ್ಕಾಗ್ತಾ ಇಲ್ಲ ಅವರೆಲ್ಲ ವಿಡಿಯೋ ನೋಡಿ ಖುಷಿ ಪಡಿ. ಈ ಆನೆಗಳನ್ನ ನೋಡೋದ್ರ ಜೊತೆ ಒಂದು ಬೇಜಾರು ಕೂಡ ಇತ್ತು ನನಗೆ. ಆಲ್ರೆಡಿ ನಾನು ಬೆಂಗಳೂರಲ್ಲೇ ಬೇಜಾರು ಮಾಡ್ಕೊಂಡಿದ್ದೆ. ಈ ದಸರಾ ಸ್ಟಾರ್ಟ್ ಆಗೋದ್ರಿಂದ ಅರ್ಜುನಂದು ವೀಡಿಯೋಸ್ಗಳೆಲ್ಲ ವೈರಲ್ ಆಗ್ತಿದೆ, ಅದನ್ನೆಲ್ಲ ನೋಡಿ ನಂಗೆ ಬೇಜಾರಾಯಿತು. ಅರ್ಜುನ ಕೂಡ ಇರಬೇಕಾಗಿತ್ತು. ಹೋದ ವರ್ಷ ಅರ್ಜುನನ ನೋಡಿ ತುಂಬ ಖುಷಿಯಾಗಿತ್ತು. ಈ ವರ್ಷ ಅವನನ್ನು ಮಿಸ್ ಮಾಡ್ಕೋತಿದ್ದೀವಿ. ಮಿಸ್ you Arjuna ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅರ್ಜುನನೊಂದು ಸಾವಿನ ಸುದ್ದಿ ಕೇಳಿದಾಗಂತೂ ನಾನಂತೂ ಒನ್ ಡೇ ಫುಲ್ ಬೇಜಾರಲ್ಲಿದ್ದೆ, ಸಖತ್ ಬೇಜಾರಾಗಿತ್ತು. ನೀವು ಯಾರೆಲ್ಲ ಅರ್ಜುನನ ಮಿಸ್ ಮಾಡ್ಕೊತಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಹೂವೆಲ್ಲ ಹಾಕೊಂಡು ಹೇಗೆ ನಡ್ಕೊಂಡ್ ಬರ್ತಾ ಇದ್ದೇವೆ ಅಂತ. ಭೀಮಾ ಅಂದರೆ ತಿರುಗಿ ನೋಡ್ತವೆ, ಬಟ್ ಅಲ್ಲಿ ಆ ಥರ ಕೂಗಕ್ಕೆ ಬಿಡಲ್ಲ. ಒಬ್ಬೊಬ್ಬರು ಕೂಗ್ತಾರೆ. ಅಲ್ಲಿ ಜಾಸ್ತಿ ಕ್ರೌಡ್ ಇತ್ತಲ್ವ, ಅಲ್ಲಿ ಕೂಗ್ತಾ ಇದ್ರು. ಇಲ್ಲೆಲ್ಲ ಕೂಗಿದ್ರೆ ಆ ಥರ ಕೂಗಬೇಡಿ ಅಂತ ಹೇಳ್ತಾ ಇದ್ರು ಪೊಲೀಸವರು. ಸೊ ಹಾಗಾಗಿ ಯಾರು ಕೂಗಕ್ಕೆ ಹೋಗಿಲ್ಲ. ಈ ಪ್ರಾಣಿ ಪ್ರಿಯರಿಗೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಫೋಟೋಶೂಟ್ಗಳನ್ನು ಮಾಡ್ತಾಯಿದ್ರು. ಬೆಳಿಗ್ಗೆ ಬೆಳಿಗ್ಗೆ ಹೋಗಿದ್ರಿಂದ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ನಡೀತಾ ಇತ್ತು. ಆನೆ ಮುಂದೆ ಏನು ಹೋಗಕ್ಕೆ ಬಿಡಲ್ಲ, ಬಟ್ ಅಲ್ಲಿ ಸೈಡಲ್ಲೇ ಮಾಡ್ಕೊಳ್ತಾ ಇದ್ರು. ಅವೆಲ್ಲ ನೋಡ್ಬೋದಾಗಿತ್ತು ಬೆಳಿಗ್ಗೆನೇ ಹೋಗಿದ್ದಿದ್ದನ್ನ. ನೆಕ್ಸ್ಟ್ ನಾವಿವಾಗ ಒಂದು coffee ಕುಡ್ಕೊಂಡು ಹೋಗೋಣ ಅಂತ ಹೇಳಿ coffee ಕುಡಿಯೋಕೆ ಬಂದಿದ್ದೀವಿ. ಅಲ್ಲೊಂದು ಚಿಕ್ಕ ಹುಡುಗಿ ಇದ್ಲು, ನಮ್ಮ ಅಮ್ಮ ಕ್ಲಾಸ್ಮೇಟೆ ಅನಿಸುತ್ತೆ. ಸೊ ಆ ಹುಡುಗಿ ಅವ್ರ ಅಪ್ಪಂಗೆ ಹೆಲ್ಪ್ ಮಾಡ್ತಿರೋದು ನೋಡಿ ತುಂಬ ಖುಷಿ ಆಯಿತು. ಅದನ್ನೇ ಹೇಳ್ತಿದ್ವಿ, ಎಷ್ಟು ಹೆಲ್ಪ್ ಮಾಡ್ತಿದ್ದಾಳೆ ನೋಡಿ ಅಂತ. ಅಷ್ಟೇ ಇವತ್ತಿನ ವಿಡಿಯೋ ಹೇಗಿತ್ತು? ಪ್ಲೀಸ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.